ಮತದಾನದ ಈ ಒಂದು ಪವಿತ್ರವಾದ ಸಂದರ್ಭವನ್ನು ಖಂಡಿತವಾಗಿ ತಪ್ಪಿಸಿಕೊಳ್ಬೇಡಿ. ಏನೋ ಸರ್ಕಾರದವರು ರಜೆ ಕೊಟ್ಟಿದ್ದಾರೆ, ಒಟ್ಟೊಟ್ಟಿಗೆ ಮೂರು ದಿವಸ ರಜೆ ಸಿಗ್ತದೆ. ಎಲ್ಲಿಗಾದರೂ ಕ್ಷೇತ್ರಗಳಿಗೆ ಹೋಗೋಣ, ಧರ್ಮಸ್ಥಳ, ಉಡುಪಿ, ಸುಬ್ರಹ್ಮಣ್ಯ ಎಲ್ಲ ಕಾಯ್ತಾ ಇರ್ತದೆ ಅಂತ ಹೇಳಿ ಯಾರು ಹೋಗುವ ಹಾಗೆ ಇಲ್ಲ. ಈ ಸಂದರ್ಭದಲ್ಲಿ ಎಲ್ಲ ಕ್ಷೇತ್ರಗಳಿಗಿಂತಲೂ ಮಿಗಿಲಾಗಿ ಮತದಾನ ಕ್ಷೇತ್ರ, ನಿಮ್ಮ ನಿಮ್ಮ ಮತದಾನ ಕ್ಷೇತ್ರ, ಅದು ಅದನ್ನು ನೀವು ಸದುಪಯೋಗಪಡಿಸಿಕೊಳ್ಳೇಬೇಕು. ಇಲ್ಲಿದ್ದು ನಮ್ಮ ಸನಾತನ ಧರ್ಮ, ನಮ್ಮ ಧರ್ಮ ಸಂಸ್ಕೃತಿಯನ್ನು ಯಾರು ಪೋಷಿಸ್ತಾರೋ, ಯಾರು ರಕ್ಷಿಸ್ತಾರೋ ಅವರನ್ನು ನೀವು ನಿಮ್ಮ ಮತದಾನವನ್ನು ನೀಡಿ ಅವರನ್ನು ಆಯ್ಕೆ ಮಾಡಬೇಕು. ಯಾರು ಏನು ಅಂತ ಹೇಳಲ್ಲ ನಾನು, ಇಂಥ ಕ್ವಾಲಿಟಿ ಇರಬೇಕು ಅಂತ. ಖಂಡಿತವಾಗಿ ತಪ್ಪಿಸಿಕೊಳ್ಬೇಡಿ. ಮತದಾನ ಪವಿತ್ರವಾದಂಥ ಹಕ್ಕು ಮತ್ತು ಕರ್ತವ್ಯ, ಅದನ್ನು ನಿಭಾಯಿಸಿ ಅಂತ ನಾನು ನಿಮಗೆ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ.